ಬೇಡಿದ ಭಕ್ತರ ಕಷ್ಟಗಳನ್ನು ನಿವಾರಿಸುವ 300 ವರ್ಷಗಳ ಇತಿಹಾಸ ಹೊಂದಿರುವ ಬೆಂಗಳೂರು ಗ್ರಾಮಾಂತರ ಭಾಗದ ಹೊಸಕೋಟೆಯ ಬಳಿ ಇರುವ ಶಕ್ತಿವಂತ ತಾಯಿ ಶ್ರೀ ಉಪ್ಪಾರಹಳ್ಳಿ ಕಾಟೇರಮ್ಮ ದೇವಿಯ ದರ್ಶನ ಮಾಡಲು ನಾವಿವತ್ತು ಹೋಗ್ತಾ ಇದ್ದೀವಿ.
ಇನ್ನು ಯಾರೆಲ್ಲ ನನ್ನ alemari05 YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ತಡ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ.
ತಡ ಯಾಕೆ, ಬನ್ನಿ ಈ ವಿಡಿಯೋ ನೋಡ್ಕೊಬರೋಣ. ಉಪ್ಪಾರಹಳ್ಳಿ ಶ್ರೀ ಕಾಟೇರಮ್ಮ ದೇವಾಲಯಕ್ಕೆ ಸ್ವಾಗತ ಸುಸ್ವಾಗತ.
ಸ್ವಾಮಿಗಳೇ ನಮಸ್ತೆ. ನಾವಿವತ್ತೊಂದು ಸುಪ್ರಸಿದ್ಧವಾದಂಥ ಶ್ರೀ ಕಾಟೇರಮ್ಮ ದೇವಿ ದೇವಾಲಯಕ್ಕೆ ಬಂದಿದ್ದೀವಿ. ಬೆಂಗಳೂರಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿರುವಂತಹ ಮತ್ತು ಹೊಸಕೋಟೆಗೆ 4 ಕಿಲೋಮೀಟರ್ ಹತ್ತಿರದಲ್ಲಿರುವಂತಹ ಉಪ್ಪಾರಹಳ್ಳಿಯ ಶ್ರೀ ಕಾಟೇರಮ್ಮ ದೇವಾಲಯದ ಮುಂಭಾಗದಲ್ಲಿ ನಾವಿದ್ದೀವಿ. ಆದಿಶಕ್ತಿ ಸ್ವರೂಪಿಣಿಯಾದಂತಹ ಶ್ರೀ ಕಾಟೇರಮ್ಮ ದೇವಿಯ ಬಹಳ ಅದ್ಭುತವಾದ ದೇವಾಲಯ ಇದಾಗಿದ್ದು, ಪುರಾತನ ಕಾಲದಿಂದಲೂ ನೆಲೆಸಿದ್ದಂತಹ ತಾಯಿ ಕಾಟೇರಮ್ಮ ದೇವಿಯ ದೇವಾಲಯ ಈಗ ಜೀರ್ಣೋದ್ಧಾರಗೊಂಡು ಬಹಳ ಅದ್ಭುತವಾಗಿ ಕಾಣಿಸುತ್ತೆ. ನೋಡಿ, ದೇವಾಲಯದ ಮುಂಭಾಗದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೆಂಪು ಬಟ್ಟೆಯಲ್ಲಿ ತೆಂಗಿನಕಾಯಿ ಮತ್ತೆ ತೊಟ್ಟಿಲಿನೆಲ್ಲ ಮುಡುಪುಗಳನ್ನ ಕಟ್ಟಿದ್ದಾರೆ. ಬಹಳ ಅದ್ಭುತವಾಗಿದೆ. ತಾಯಿ ನೆಲೆಸಿದ್ದಾರೆ, ತಾಯಿ ಪವಾಡ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಬನ್ನಿ ದೇವಾಲಯದ ಒಳಗಡೆ ಹೋಗೋಣ, ಹೇಗೆಲ್ಲ ಇರುತ್ತೆ ಅಂತ ನೋಡೋಣ. ಬನ್ನಿ ಹೋಗೋಣ. ನೋಡಿ, ಕಾಟೇರಮ್ಮ ದೇವಾಲಯದ ಮುಂಭಾಗದಲ್ಲಿ ಬಹಳ ಅದ್ಭುತವಾಗಿ ಶ್ರೀ ಕಾಟೇರಮ್ಮ ತಾಯಿಯನ್ನ ಇಲ್ಲಿ ಕಂಬದಲ್ಲಿ ನೋಡ್ಬೋದು. ಬಹಳ ಅದ್ಭುತ ಇದೆ ನೋಡಿ. ಪಕ್ಕದಲ್ಲೇ ಮುನೇಶ್ವರ ಸ್ವಾಮಿ ದೇವಾಲಯವನ್ನ ನೋಡ್ಬೋದು. ಬನ್ನಿ ದೇವಾಲಯದ ಒಳಭಾಗಕ್ಕೆ ಹೋಗೋಣ. ತ್ರಿಶೂಲ, ಶ್ರೀ ಕಾಟೇರಮ್ಮ ದೇವಿ ದೇವಾಲಯ, ಉಪ್ಪಾರಹಳ್ಳಿ. ದೇವಾಲಯದ ಒಳಗಡೆ ಬಹಳ ಅದ್ಭುತವಾಗಿದೆ. ಬನ್ನಿ ದೇವಾಲಯವನ್ನು ಒಂದು ರೌಂಡ್ ಹಾಕೊಂಬರೋಣ ನೋಡಿ.
ಗರ್ಭಗುಡಿಯಲ್ಲಿರುವಂತಹ ಮೆರವಣಿಗೆ ದೇವರು ಬಹಳ ಅದ್ಭುತವಾಗಿದೆ ನೋಡಿ. ತಾಯಿ ಶ್ರೀ ಕಾಟೇರಮ್ಮ ದೇವಿ. ನೋಡಿ ಇಲ್ಲಿ ನಾಗರಕಲ್ಲು ಬಹಳ ಅದ್ಭುತವಾಗಿದೆ ನೋಡಿ. ಓಂ ಸ್ವಾಮಿ ಶರಣಮಯ್ಯಪ್ಪ. ಬಲಿನಾಗೇಶ್ವರ ಸ್ವಾಮಿ ದೇವಾಲಯ. ಇದು ಮುನೇಶ್ವರ ಸ್ವಾಮಿ ದೇವಾಲಯ. ಶ್ರೀ ಮುನೇಶ್ವರ. ಬನ್ನಿ ಒಂದು ರೌಂಡ್ ಹಾಕೊಂಬರೋಣ. ನೋಡಿ ಇಲ್ಲಿ ದೇವಾಲಯದಲ್ಲಿ ಒಡೆದಂಥ ತೆಂಗಿನಕಾಯಿಗಳನ್ನ ಇಲ್ಲಿ ಒಣಗಿಸಿದ್ದಾರೆ ನೋಡಿ. ಇದೆಲ್ಲ ತೆಂಗಿನಕಾಯಿ ಒಣಗಿದ ಮೇಲೆ ಎಣ್ಣೆ ಮಾಡ್ತಾರೆ, ಎಣ್ಣೆ ತೆಗಿತಾರೆ ಇದರಲ್ಲಿ. ನೋಡಿ ಬಹಳ ಅದ್ಭುತವಾಗಿದೆ. ಇಲ್ಲಿ ಎಷ್ಟೊಂದು ತೆಂಗಿನಕಾಯಿಗಳಿದೆ. ಉಪ್ಪರಳ್ಳಿಯಲ್ಲಿ ಕಾಟೇರಮ್ಮ ದೇವಿ ದೇವಾಲಯವನ್ನ ನೋಡಿದ್ವಿ. ನಾವೀಗ ಕಂಬಳಿಪುರದ ಬಹಳ ಪ್ರಸಿದ್ಧವಾದಂತಹ ಶ್ರೀ ಕಾಟೇರಮ್ಮ ದೇವಿಯನ್ನ ನೋಡೋದಕ್ಕೆ ಹೋಗೋಣ ಬನ್ನಿ.